ಕಲಬುರಗಿಯಲ್ಲಿ ನಾನು ಸುಮಾರು ಎಂಟು ಹತ್ತು ವರ್ಷಗಳಿಂದ ಬೇರೆ ಬೇರೆ ಹಿಂದೂಪರ ಸಂಘಟನೆಗಳ ನೇತೃತ್ವದಲ್ಲಿ ಒಂದು ಸಂಘಟನೆ ಮಾಡ್ಕೋತಾ ನಾನು ಕಲಬುರಗಿಯಲ್ಲಿ ಅನೇಕ ಹೋರಾಟಗಳು ಮಾಡ್ಕೋತ ಬಂದೀನಿ. ಸುಮಾರು ಎಂಟು ಹತ್ತು ವರ್ಷ ಹಿಡಿದಾಯಿತು. ಕಾನೂನು ಬಿಟ್ಟು ಯಾವ ಅಂತ ಹೋರಾಟ ನಾವು ಮಾಡಿಲ್ಲ ಇನ್ನುವರೆಗೂ. ಎಲ್ಲ ಏನಿದ್ರು ಕಾನೂನಾತ್ಮಕವಾಗಿ ಹೋರಾಟ ಮಾಡ್ಕೋತ ಬಂದಿದ್ದೀವಿ. ಅದಲ್ಲದೆ ಯಾವುದೇ ಒಂದು ಧರ್ಮಕ್ಕೆ, ಜಾತಿಗೆ ವಿರುದ್ಧವಾಗಿ ಯಾವ ಮಾತು ಇನ್ನೂವರೆಗೆ ನಾವು ಆಡಿಲ್ಲ. ಅದೇ ರೀತಿಯಾಗಿ ಯಾವುದೇ ಧರ್ಮ ವ್ಯಕ್ತಿಗಳ ವಿರುದ್ಧ ಕೂಡ ನಾನು ಯಾವುದೋ ಶಬ್ದ ಬಳಸಿಲ್ಲ. ಆದರೂ ಕೂಡ ಇವತ್ತಿನ ದಿವಸ ನನ್ನ ಮೇಲೆ ಸುಳ್ಳು ಪ್ರಕರಣ ಏನು ನಮ್ಮ ರಾಘವೇಂದ್ರ ಪೊಲೀಸ್ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿರ್ಬೋದು ಹಾಗೂ ಅಲ್ಲಿಯ ಪಿ ಸಿ ಮಲ್ಲನಗೌಡರು ನನ್ನ ಮೇಲೆ ಸುಳ್ಳು ಸುಳ್ಳು ಆರೋಪ ಮಾಡಿ, ನಾನೇನು ಇಪ್ಪತ್ನಾಲ್ಕು ತಾರೀಕು ಕ್ರಿಸ್ಮಸ್ ದಿವಸ ನಾನು ಏರಿಯಾದಲ್ಲಿ ಏನೋ ಸುಳ್ಳು ಭಯದ ವಾತಾವರಣ ಹುಡಿಸಿನಿ ಅದು ಅಂತೇಳಿ ಸುಳ್ಳು ಆರೋಪ ಮಾಡಿ ಏನು ನನ್ನ ಮೇಲೆ ರೌಡಿ ಶೀಟ್ ಓಪನ್ ಮಾಡ್ಯಾರ. ಅದಕ್ಕೆ ಇವತ್ತಿನ ದಿವಸ ನಾನು ಮೊನ್ನೆ ಆಯುಕ್ತರಿಗೆ ನಿನ್ನ ಮನವಿ ಪತ್ರ ಕೂಡ ಸಲ್ಲಿಸಿ ಬಂದಿದ್ದೀನಿ. ಪೊಲೀಸ್ ಆಯುಕ್ತರಿಗೆ ನನ್ನ ಮೇಲೆ ಸುಳ್ಳು ಪ್ರಕರಣ ದಾಖಲಿಸಿದಂಥ ಸರ್ಕಲ್ ಇನ್ಸ್ಪೆಕ್ಟರ್ ಮಲ್ಲನಗೌಡರು ಅಮಾನತ್ ಮಾಡಿರಿ, ನನಗೆ ನ್ಯಾಯ ಒದಗಿಸ್ಕೊಡ್ರಿ ಅಂತೇಳಿ. ಯಾಕಪ್ಪ ಇವತ್ತಿನ ದಿವಸ ನಾನು ಯಾವುದೇ ಒಂದು ಸಾಕ್ಷಿ ಏನೂ ಇರಲಾರ್ದೆ ನನ್ನ ಮ್ಯಾಗ ರೌಡಿ ಶೀಟ್ ಓಪನ್ ಮಾಡ್ರೆ ಇದನ್ನು ಇವತ್ತಿನ ದಿವಸ ನಾನು ಖಂಡಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಏನು ಈ ರೌಡಿ ಶೀಟ್ ಒಂದು ವಾರ ಟೈಮ್ ಕೊಟ್ಟು ಬಂದು ನಾನು ಒಂದು ವಾರ ಒಳಗಡೆ ನಾನು ರೌಡಿ ಶೀಟ್ ತೆಗಿಲ್ಲಪ್ಪ ಅಂದ್ರೆ ನನ್ನ ಕುಟುಂಬ ಸಮೇತ ನಾನು ಏನು ಪೊಲೀಸ್ ಆಯುಕ್ತರ ಕಚೇರಿ ಎದುರು ಉಪವಾಸ, ನಾನು ರೌಡಿ ಶೀಟ್ ತೆಗಿಯೋವರೆಗೂ ನಾನು ಉಪವಾಸ ಸತ್ಯಾಗ್ರಹ ಕುಂದಿರ್ತೀನಿ ಅಂತೇಳಿ ಇವತ್ತಿನ ದಿವಸ ಮಾಧ್ಯಮ ಮುಖಾಂತರ ಪೊಲೀಸ್ ಇಲಾಖೆ ತಿಳಿ ತಿಳಿಸ್ತಾ ಇದ್ದೀನಿ.
ನಿಮ್ಮಲ್ಲಿ ಟಾರ್ಗೆಟ್ ಮಾಡ್ಯಾರಂತ.
ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು ಕಲಬುರಗಿ ಫ್ಯಾಮಿಲಿ ರೆಸ್ಟೋರೆಂಟ್. ರುಚಿಯಾದ ಊಟ ಸೇವಿಸಲು ಒಮ್ಮೆ ಭೇಟಿ ನೀಡಿ. Humnabad main road, Mother Teresa ಆಸ್ಪತ್ರೆ ಎದುರುಗಡೆ, ಕಲಬುರಗಿ.
ಯಾಕಂದ್ರೆ ಇವತ್ತಿನ ದಿವಸ ಕಲಬುರಗಿಯಲ್ಲಿ ಹಿಂದುತ್ವದ ಏನೇ ವಿಷಯ ಇದ್ದರೂ ನಾ ಸ್ವಲ್ಪ ನಾ ನಮ್ಮ ಸಂಘಟನೆ, ನಾನೇ ಅಂತಲ್ಲ, ನನ್ನ ಸಂಘಟನೆ ಎಲ್ಲರೂ ಸೇರ್ಕೊಂಡು ನಾವು ರೋಡಿಗಿಳಿತೀವಿ. ಅದು ಇವತ್ತಿನ ದಿವಸ ಇದೇ ನಾನು ಟಾರ್ಗೆಟ್ ಮಾಡಿಕೊಂಡು ಏನು ಕಾಂಗ್ರೆಸ್ ಇಲ್ಲಿಯ ಲೀಡರ್ಗಳದಾರ ಅವರು ನಮ್ಮನ್ನೇ ಟಾರ್ಗೆಟ್ ಮಾಡಿ ಇವರು ಮುಂದೆ ನಾವು ಯಾವುದು ಹಿಂದುತ್ವದ ಬಗ್ಗೆ ಯಾವುದು ಮಾತಾಡಬಾರ್ದು, ನಾವು ಅವರ ವಿರುದ್ಧ ಹೋರಾಟ ಮಾಡಬಾರ್ದು ಇವತ್ತಿನ ದಿವಸ ನಾನು ಒಂದು ನಮ್ಮ ಹೋರಾಟವನ್ನು ಹತ್ತಿಕ್ಕಲಿ ಕ ಪ್ರಯತ್ನ ಮಾಡ್ತಾ ಇದ್ದಾರೆ.
ಈಗ ರೌಡಿ ಶೀಟ್ ಯಾವ ಹಿನ್ನೆಲೆ, ಯಾವ ಇದ್ರ ಮೇಲೆ ಹಾಕಿದ್ದಾರೆ ನಿಮ್ಗೆ?
ಅದು ನನಗೂ ಗೊತ್ತಾಗ್ತಿಲ್ಲ ಸರ್, ಯಾ ಯಾ ಇದ್ರ ಮೇಲೆ ರೌಡಿ ಶೀಟ್ ಓಪನ್ ಮಾಡಿದ್ದಾರೆ ಅಂತೇಳಿ. ಆದ್ರೆ ನಮ್ಮ ಮೇಲೆ ಕೇಸ್ ಇರೋದು ಒಂದೇ, ಅದು ಶೆಟ್ಟಿ ಥಿಯೇಟ್ರ್ ಇದಾದಾಗ ಒಂದು ಪಟ್ಟಣ ಮುಗಿದ ಒಂದು ಕೇಸ್ ಇತ್ತು. ಆ ಒಂದು ಕೇಸೇ ಇದೆ ನಮ್ಮ ಹತ್ರ ಇಲ್ಲಿ ನಮ್ಮದು. ಆ ಕೇಸ್ ಮ್ಯಾಗೆ ಇವತ್ತಿನ ದಿವಸ ಸುಳ್ಳು ಆರೋಪ ಮಾಡಿ ಇವತ್ತಿನ ದಿವಸ ನನ್ನ ಮೇಲೆ ರೌಡಿ ಶೀಟ್ ಓಪನ್ ಮಾಡ್ಯಾರ.
ಸರ್, ಇದೇನು ರಾಜ್ಯ ಪೊಲೀಸರ ಬೇಕಂತಾನೆ ಮಾಡಿದಾರೆ ಸರ್ ಇದು?
ಹಂಡ್ರೆಡ್ ಪರ್ಸೆಂಟ್ ಸಹ ಇದು ರಾಜಕೀಯ ಉದ್ದೇಶ. ಅದರಲ್ಲೂ ಕಾಂಗ್ರೆಸ್ ಸರ್ಕಾರ, ಯಾಕೆ ನಾನು ಎಂಟು ಹತ್ತು ವರ್ಷದಿಂದ ಸಹ ಸಾಕಷ್ಟು ಆಯುಕ್ತರು ಬಂದವರು, ಎಲ್ಲ ಆಯುಕ್ ಎಲ್ಲ ಪೊಲೀಸ್ ಆಯುಕ್ತರು ನಾವು ನಾವು ಮಾಡಿದಂಥ ಹೋರಾಟಕ್ಕೆ ಎಲ್ಲರೂ ಶಬಾಷ್ ಹೇಳೋಗಿದ್ದಾರೆ. ಇನ್ನೂವರೆಗೆ ಕೂಡ ನಾನು ಆ ಆ ಒಂದು ಹಿನ್ನೆಲೆ ಬಂದಿಲ್ಲ. ಯಾರಿಗಾದರೂ ಹರ್ಟ್ ಮಾಡ್ಬೇಕಂತೇಳಿ, ಯಾವುದೇ ಜಾತಿ ಹರ್ಟ್ ಮಾಡ್ಬೇಕಂತೇಳಿ, ಆ ಎಲ್ಲೇ ಗಲಭೆ ಸೃಷ್ಟಿಬೇಕಂತಿದ್ದು ಯಾವ ನಾವು ಕೆಲಸಗಳು ಮಾಡಿಲ್ಲ. ಅದು ಇವತ್ತಿನ ದಿವಸ ಏನು ಇಲ್ಲಿನ ಆಯುಕ್ತರದಾರ ಯಾರು ಮಾತು ಕೇಳಿ ರೌಡಿ ಶೀಟ್ ಓಪನ್ ಮಾಡ್ಯಾರ ಅದೇ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಮುಂದಿನ ದಿನದಲ್ಲಿ ಇದು ನಾನು ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತೀನಿ. ಇದು ಸತ್ಯಕ್ಕೆ ಜಯ ಇದೆ ಇದೆ ಅಂತಲ್ಲ. ಅದೇ ರೀತಿಯಾಗಿ ಏನು ಇವತ್ತಿನ ದಿವಸ ನನಗೆ ಬೆಂಬಲ ಕೊಡೋಕ್ಕೆ ಮಾಶಾಳಿಂದ ಕೇದಾರ ಶ್ರೀಗಳು ಕೂಡ ಬಂದಿದ್ದಾರೆ. ಅವರಿಗೆ ನಾನು ನನ್ನ ಹೃದಯಪೂರ್ವಕವಾದ ಒಂದು ಧನ್ಯವಾದಗಳು ತಿಳಿಸ್ತೀನಿ. ಅದೇ ರೀತಿಯಾಗಿ ನಿನ್ನೆ ನಾನು ಎಲ್ಲ ಕಲಬುರಗಿ ಎಲ್ಲ ಬಿ ಜೆ ಪಿ ಲೀಡರ್ಗಳು ಕೂಡ ಇದ್ರ ಬಗ್ಗೆ ಮಾತಾಡೀನಿ. ಆದ್ರೆ ಇನ್ನೂವರೆಗೆ ಕೂಡ ಯಾವ ಒಬ್ಬ ಲೀಡರ್ ಕೂಡ ವಾಪಸ್ ಫೋನ್ ಹಚ್ಚಿ ಏನಾಯ್ತು ಏನಂತ ಒಬ್ಬರು ಕೇಳಿಲ್ಲ. ಇದೊಂದು ಸ್ವಲ್ಪ ನನಗೆ ದುಃಖದ ವಿಷಯ ಇವತ್ತಿನ ದಿವಸ ಹೇಳಕ್ಕೆ ಇಷ್ಟಪಡ್ತೀನಿ ನಾನು.
ನೋವಾಗ್ತಿದೆ.
ಏನು
ಹೌದು.
ಸರ್ ಇವಾಗ
ನಾನು ಈ ಮಲ್ಲನಗೌಡರಿಗೆ ಕಾಲ್ ಮಾಡು ಕೇಳಿನ, ಅವ್ರಿಗೆ ಫೋನ್ ಹಚ್ಚಿದ್ದ. ಫೋನ್ ಹಚ್ಚಿದ್ರೆ ಅವ್ರ ಹತ್ರ ಇಲ್ಲ ಅದು ಸುಮ್ಮನೆ ಮಾಡ್ಯಾರ, ಅದಕ್ಕೆ ನೀ ತಲೆ ಕೆಡಿಸ್ಕೋಬೇಡ, ಅದು ಏನಾಗಲ್ಲ ಅಂತೇಳಿ ನನಗೆ ನನಗೆ ಉಲ್ಟಾ ಅವ್ರು ಇದು ಮಾಡ್ಲತ್ತಾರ. ಅದಕ್ಕೆ ನನಗೆ ಅದು ಸಾಕ್ಷಿ ಕೊಡ್ರಿ. ಈಗಾಗಲೇ ನಾನು ನನ್ನ ರಾಘವೇಂದ್ರ ಬಡಾವಣೆ ಇರುತ್ತೆ ಎಲ್ಲ ಜನರಿಗೆ ನಾನು ಇದ್ರ ಬಗ್ಗೆ ಮಾತಾಡೀನಿ. ಅವರು ಕೂಡ ಈಗ ಒಂದು ಎರಡು ದಿವಸದಲ್ಲಿ ರಾಘವೇಂದ್ರ ಬಡಾವಣೆಯಲ್ಲಿ ರಸ್ತೆ ರಸ್ತೆ ತಡೆದು ಹೋರಾಟ ಮಾಡೋಕ್ಕೆ ಎಲ್ಲ ನನ್ನ ಏನು ರಾಘವೇಂದ್ರ ಬಡಾವಣೆ ಎಲ್ಲ ಜನರು ರೆಡಿ ಮಾಡ್ಕೋತಾ ಇದ್ದಾರೆ. ಯಾಕಪ್ಪ ಇವತ್ತಿನ ದಿವಸ ನಾನು ರಾಘವೇಂದ್ರ ಬಡಾವಣೆಯಲ್ಲಿ ಇದ್ದೀನಿ, ನಾನು ಅಲ್ಲೇ ಅಪಪ್ರಚಾರ ಮಾಡೀನಿ ಅಂತ ಹೇಳ್ತಾರೆ. ಅದಕ್ಕೆ ಸಾಕ್ಷಿ ಇವರು ಕೊಡಲಿ, ಅದು ಸಾಕ್ಷಿನೇ ಇಲ್ಲ. ನಾನು ಈಗ ಕಮಿಷನರ್ ಲೆಟರ್ ಅದೇ ಬರ್ತೀನಿ, ನನಗೆ ಸಾಕ್ಷಿ ಒದಗಿಸ್ಕೊಡ್ರಿ. ನಾನು ಆ ಥರ ಏನಾದರೂ ತಪ್ಪು ಮಾಡಿದ್ದೆ ಆದರೆ ಇವತ್ತು ಈ ಎಂಟು ವರ್ಷದಿಂದ ಏನು ಸಂಘಟನೆ ಹೋರಾಟ ಮಾಡ್ಕೊತ ಬಂದೀನಿ, ಯಾರು ಇದ್ದ ಮಾತಾಡಿದಲ್ಲಿ, ಯಾವ ಜಾತಿ ಬಗ್ಗೆ ಮಾತಾಡಿದಲ್ಲಿ ಅಂತ ಒಂದು ಪ್ರೂಫ್ ಕೊಡ್ರಿ, ನಾನು ಕಾನೂನಕ್ಕೆ ತಲೆ ಬಾಗ್ತೀನಿ. ನೀವು ಯಾವ ಶಿಕ್ಷೆ ಕೊಟ್ಟರು ನಾನು ಅನುಭವಿಸಕ್ಕೆ ರೆಡಿ ಇದ್ದೇನೆ ಅಂತ ಹೇಳಿ.
ಇಲ್ಲ.
ಸರ್, ಯಾರು ಹಿಂದುತ್ವ ಬಗ್ಗೆ ಧ್ವನಿ ಎತ್ತಾರೋ ಅವರನ್ನು ತುಳಿಯುವ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಏನು ಬೆಂಗಳೂರಲ್ಲಿ ಪುನೀತ್ ಕೆರಳಿಸಿ ಹೋದ್ರೆ ಅವರು ಕೂಡ ತುಂಬ ಹೋರಾಟಗಳು ಮಾಡ್ಕೊತ ಬಂದ್ರೆ ಅವರನ್ನು ಕೂಡ ಇವತ್ತಿನ ದಿವಸ ಯಾವ ಮಟ್ಟಿಗೆ ತಂದ್ರಪ್ಪ ಅವ್ರ ಪರಿಸ್ಥಿತಿ ಅಂದ್ರೆ ಕೇಳಬಾರ್ದು. ಇವತ್ತಿನ ದಿವಸ ನಮ್ಮ ಕಣ್ಣಲ್ಲಿ ನೀರು ಬರ್ತಾವ ಅವ್ರ ಪರಿಸ್ಥಿತಿ ನೋಡಿದ್ರೆ. ಅದಕ್ಕೆ ಇವತ್ತಿನ ದಿವಸ ಏನು ಕಲಬುರಗಿಯಲ್ಲಿ ನಾನು ನಾನು ಟಾರ್ಗೆಟ್ ನನ್ನನ್ನು ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಇರಲಿ, ಆದರೂ ಕೂಡ ಏನೇ ಟಾರ್ಗೆಟ್ ಮಾಡಿದ್ರು ನನ್ನ ಹಿಂದುತ್ವದ ಕೆಲಸ ನಾನು ನನ್ನ ಶ್ರೀಗಳ ಆಶೀರ್ವಾದ ಇರೋ ತನಕ ಏನು ನಾ ಯಾವುದು ಹಿಂದುತ್ವದ ನಾನು ಏನು ನಾನು ಹೋರಾಟ ಇದೆ ಅದು ನಾನು ಕಂಟಿನ್ಯೂ ಮಾಡೇ ಮಾಡ್ತೀನಿ. ಅದು ರೌಡಿ ಸೀಟ್ ಹಾಕ್ರಿ, ನನ್ನನ್ನು ಗಡಿ ಪಾರ್ ಮಾಡ್ರಿ, ಏನು ಮಾಡಿದ್ರು ಕೂಡ ನನ್ನ ಏನು ಹೋರಾಟ ನಿಲ್ಲಲ್ಲ ಅಂತ ಇವತ್ತಿನ ದಿವಸ ನಾನು ಮಾಧ್ಯಮ ಮುಖಾಂತರ ಸರ್ ಇದು ಕಾನೂನಾತ್ಮಕವಾಗಿ ನಾನು ಹೋರಾಟ ಮಾಡೇ ಮಾಡ್ತೀನಿ ಸರ್.
ಸರಿ.
ಇದು
ಹ್ಞೂ ಹ್ಞೂ ಹ್ಞೂ
ಸರ್, ಈಗ ನೀವು ಹೇಳ್ತಾ ಇದ್ರಿ ಬಿಜೆ.
ಇಲ್ಲಿ ನಾನು ನಾನು ಇವತ್ತಿನ ದಿವಸ ಇದು ನನ್ನ ಹೇಳ್ಕೊಳಕ್ಕೆ ನನಗೆ ನಾಚಿಕೆ ಆಗ್ಲತ್ತದ ಇವತ್ತಿನ ದಿವಸ. ಆ ಇಷ್ಟೆಲ್ಲ ಬಿ ಜೆ ಪಿ ದೊಡ್ಡ ದೊಡ್ಡ ಕಲಬುರಗಿ ಜಿಲ್ಲೆಯಲ್ಲಿ ಲೀಡರ್ಗಳಿದ್ರೆ ಬರೀ ತಮ್ಮ ಸ್ವಾರ್ಥಕ್ಕೋಸ್ಕರ ನಮ್ಮ ನಮ್ಮಂಥವ್ರನ್ನ ಯೂಸ್ ಮಾಡ್ಕೋತಾರೆ. ಎಲೆಕ್ಷನ್ ಬಂದಾಗಾಯ್ತು, ಆ ಏನೋ ಹೋರಾಟ ಇಲ್ಲಿ ಏನಿದ್ದಾಗ ನಮ್ಮದು ಬರೀ ಯೂಸ್ ಮಾಡ್ಕೋತಾರೆ ಅಷ್ಟೇ. ಇವತ್ತಿನ ದಿವಸ ನಿನ್ನ ನಾನು ಎಲ್ಲ ಬಿ ಜೆ ಪಿ ಅವ್ರ ಹೆಸರಲ್ಲ ಎಲ್ಲರಿಗೆ ನಾನು ಹಾಗೂ ಇನ್ನುಳಿದ ನಮ್ಮ ವೀರಶೈವ ಮುಖಂಡರದಾರ ಅವರಿಗೂ ನಾನು ಮಾತಾಡೀನಿ ಎಲ್ಲರಿಗೆ.
ಅಂದರೆ ಎಲ್ಲ ಅಂದ್ರೆ ಎಲ್ಲ.
ಆದರೂ ಕೂಡ ಇನ್ನೋರಿಗೂ ಅದ್ರ ಬಗ್ಗೆ ಬರೀ ನೋಡೋಣ ತಂದ್ರು ಅಂದರು. ಇನ್ನೋರಿಗೆ ಯಾರು ಏನಾಯಿತು ಏನಿಲ್ಲ ಮುಂದಿನ ಏನು ಮಾಡಬೇಕು ಅಂತ ಒಬ್ಬರೂ ಕಾಲ್ ಮಾಡ್ತಾ ಇಲ್ಲ.
ನಿಮ್ಮ ರಾಜ್ಯ ರಾಜ್ಯ ರಾಜ್ಯಾಧ್ಯಕ್ಷರು ಏನಂತ ರೆಸ್ಪಾನ್ಸ್ ಕೊಟ್ಟಿದ್ದಾರೆ ಅದಕ್ಕೆ?
ರಾಜ್ಯಾಧ್ಯಕ್ಷರಿಗೆ ನಾನು ಹೇಳಿದ್ದೀನಿ, ಅವರು ಅಲ್ಲಿ ನೋಡ್ಕೊರಿ, ಒಂದು ವಾರ ಬಿಟ್ಟು ಬೆಂಗಳೂರಿಗೆ ಬರ್ರಿ, ನಾವೇ ಖುದ್ದಾಗಿ ಮುಖ್ಯಮಂತ್ರಿ ಅಥವಾ ಗೃಹ ಸಚಿವರ ಹತ್ರ ಹೋಗೋಣ, ಯಾವ ಆಧಾರ ಮೇಲೆ ಇದನ್ನು ಮಾಡಿದಿರಿ ಅಂತೇಳಿ ಅಲ್ಲಿ ಹೋಗಿ ನಾವು ಪ್ರತಿಭಟನೆ ಮಾಡಮಂತೇಳಿ ರಾಜ್ಯಾಧ್ಯಕ್ಷರು ಹೇಳಿದ್ದಾರೆ.
ಓಕೆ.
ನಿಮ್ಮ ಡೇಟಾ ಹಾಳಾಗಿ ಹೋಗಿದ್ರೆ ನೀವು ಚಿಂತಿಸಬೇಡಿ. ಬೇಗನೆ ಉಸ್ಮಾನ್ ಡಾಟಾ ಸರ್ವಿಸಿಂಗ್ ಸೆಂಟರ್ಗೆ ಭೇಟಿ ಕೊಡಿ. Hard disk, pen drive, memory card, D V D ಇನ್ನಿತರ ವಸ್ತುಗಳಲ್ಲಿ ಇರುವ ಎಲ್ಲ ಡೇಟಾ ರಿಕವರಿ ಮಾಡಿಕೊಡಲಾಗುವುದು. ಕರೆ ಮಾಡಿ.